ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್, ಅಮ್ಮಾ ಬಾದ್. ಸಹೋದರ ಸಹೋದರಿಯರೇ, ಅಲ್ಲಾಹನ ಶಾಂತಿ, ಅಲ್ಲಾಹನ ಕರುಣೆ ನಿಮ್ಮೆಲ್ಲರ ಮೇಲೆ ಇರಲಿ. ಸಹೋದರ ಸಹೋದರಿಯರೇ, ಪವಿತ್ರ ಕುರ್ಆನ್ ಅಲ್ಲಾಹನು ಅವತೀರ್ಣಗೊಳಿಸಿದ ಗ್ರಂಥವಾಗಿದೆ. ಇದಕ್ಕಿಂತ ಮುಂಚೆ ಅಲ್ಲಾಹನು ಮನುಷ್ಯರ ಮಾರ್ಗದರ್ಶನಕ್ಕಾಗಿ ಅನೇಕ ಗ್ರಂಥಗಳನ್ನು ಈ ಭೂಮಿಗೆ ಅವತೀರ್ಣಗೊಳಿಸಿದ್ದಾನೆ. ಈ ಗ್ರಂಥಗಳ ಉದ್ದೇಶ, ಪ್ರವಾದಿಗಳನ್ನು ಕಳುಹಿಸುವುದರ ಹಿಂದೆ ಇರುವಂತಹ ಉದ್ದೇಶ ಮನುಷ್ಯರನ್ನು ಸನ್ಮಾರ್ಗದೆಡೆಗೆ ಮಾರ್ಗದರ್ಶನ ಮಾಡಲೆಂಬುದಾಗಿದೆ. ಪ್ರವಾದಿಗಳು ಖಂಡಿತವಾಗಿಯೂ ಅಲ್ಲಾಹನ ದಿವ್ಯವಾದಂತಹ ವಿಚಾರವನ್ನು, ಸೂಕ್ತವನ್ನು, ದಿವ್ಯವಾದಂತಹ ಅಧ್ಯಾಯವನ್ನು ಮನುಷ್ಯರ ನಡುವೆ ತಲುಪಿಸಿ ಮನುಷ್ಯರಿಗೆ ಸನ್ಮಾರ್ಗದ ಹಾದಿಯನ್ನು ತೋರಿಸುವಂತಹ ಕೆಲಸ ಅವರು ಮಾಡಿದ್ದಾರೆ. ಇದರ ಭಾಗವಾಗಿ ಅಲ್ಲಾಹನು ಅನೇಕ ಪ್ರವಾದಿಗಳನ್ನು ಈ ಭೂಮಿಗೆ ಕಳುಹಿಸಿದ್ದಾನೆ. ಆ ಕಳುಹಿಸುವುದರ ಮುಖಾಂತರ ಮನುಷ್ಯರ ನಡುವೆ ಬೆರೆತು ಅವರು ಮಾನವರಿಗಾಗಿ ಸನ್ಮಾರ್ಗದ ಹಾದಿಯನ್ನು ತೋರಿಸಿಕೊಟ್ಟು ನೇರವಾದಂತಹ ಹಾದಿಯನ್ನು ತೋರಿಸಿದ್ದಾರೆ. ಪ್ರವಾದಿಗಳ ಪೈಕಿ ಕೊನೆಯ ಪ್ರವಾದಿ, ಅಂತಿಮ ಪ್ರವಾದಿ ಅದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದಾರೆ. ಅದೇ ರೀತಿ ಗ್ರಂಥಗಳ ಪೈಕಿ ಕೊನೆಯ ಗ್ರಂಥ, ಅಂತಿಮವಾದಂತಹ ಗ್ರಂಥ ಅದು ಪವಿತ್ರ ಕುರ್ಆನ್ ಆಗಿದೆ. ಪವಿತ್ರ ಕುರ್ಆನಿನ ಬಳಿಕ ಯಾವುದೇ ಗ್ರಂಥಗಳು ಅಲ್ಲಾಹನು ಅವತೀರ್ಣಗೊಳಿಸುವುದಿಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿಕ ಯಾವುದೇ ಪ್ರವಾದಿಗಳನ್ನು ಅಲ್ಲಾಹನು ಕಳುಹಿಸುವುದಿಲ್ಲ. ಈ ನೆಲೆಯಲ್ಲಿ ಪವಿತ್ರ ಕುರ್ಆನ್ ಅಂತಿಮವಾದಂತಹ ಗ್ರಂಥವಾದ ಕಾರಣ ಇನ್ನು ಮನುಷ್ಯರು ಇರುವವರೆಗೆ, ಅಂದರೆ ಅಂತ್ಯ ದಿನದವರೆಗೆ ಸ್ವೀಕರಿಸಲ್ಪಡುವಂತಹ ಗ್ರಂಥ ಅದು ಪವಿತ್ರ ಕುರ್ಆನ್ ಮಾತ್ರವಾಗಿದೆ. ಮನುಷ್ಯರ ಮಾರ್ಗದರ್ಶನವನ್ನು ಸ್ವೀಕರಿಸಲು, ಮನುಷ್ಯರಿಗೆ ದಾರಿಯನ್ನು ತೋರಿಸಲು, ಮನುಷ್ಯರು ಮನುಷ್ಯನು ಸನ್ಮಾರ್ಗದ ಹಾದಿಯನ್ನು ಅದನ್ನು ಸ್ವೀಕರಿಸಲು ಪವಿತ್ರ ಕುರ್ಆನಿನ ಮುಖಾಂತರ ಅವರಿಗೆ ಸನ್ಮಾರ್ಗದ ಹಾದಿಯನ್ನು ಬಹಳ ಸ್ಪಷ್ಟವಾಗಿ ಅವರಿಗೆ ಅದನ್ನು ಸ್ವೀಕರಿಸಲು ಸಾಧ್ಯವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಪವಿತ್ರ ಕುರ್ಆನನ್ನು ಕಲಿಯುವ, ಪವಿತ್ರ ಕುರ್ಆನನ್ನು ಅಧ್ಯಯನ ಮಾಡುವ, ಪವಿತ್ರ ಕುರ್ಆನಿನ ಬಗ್ಗೆ ಚಿಂತನೆ ಮಾಡುವವರಾಗಬೇಕಾಗಿದೆ. ಯಾಕೆಂದರೆ ಪವಿತ್ರ ಕುರ್ಆನ್ ಮನುಷ್ಯರಿಗೆ ಹಿದಾಯತನ್ನು ನೀಡಿ ಅವರಿಗೆ ಸನ್ಮಾರ್ಗದ ಹಾದಿಯನ್ನು ತೋರಿಸಿಕೊಟ್ಟು ಅವರೊಂದಿಗೆ ಹೇಳುತ್ತದೆ, ನೀವು ಒಂದು ವೇಳೆ ಇಹಪರ ವಿಜಯವನ್ನು ಬಯಸುವುದಾದರೆ ನಿಮ್ಮ ನಿಮಗೆ ದಿವ್ಯವಾದಂತಹ ಗ್ರಂಥದ ಮಾರ್ಗದರ್ಶನವನ್ನು ಸ್ವೀಕರಿಸದು ಸ್ವೀಕರಿಸುವುದು ಅನಿವಾರ್ಯವಾಗಿದೆ ಎಂದು ಈ ಗ್ರಂಥಗಳು ನಮಗೆ ಸಾರುತ್ತದೆ. ಈ ನಿಟ್ಟಿನಲ್ಲಿ ಪವಿತ್ರ ಕುರ್ಆನನ್ನು ಅಧ್ಯಯನ ಮಾಡುವುದರ ಭಾಗವಾಗಿ, ಅದರ ಅಂಗವಾಗಿ ಒಂದು ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ತಾತ್ಪರ್ಯವೇನೆಂದರೆ ಮನುಷ್ಯರು ಪವಿತ್ರ ಕುರ್ಆನನ್ನು ಅರಿಯಬೇಕು, ಪವಿತ್ರ ಕುರ್ಆನನ್ನು ತಿಳಿಬೇಕು, ದಿವ್ಯವಾದಂತಹ ಗ್ರಂಥವನ್ನು ತಿಳಿಯಬೇಕು. ನಮ್ಮ ಪ್ರಭು, ನಮ್ಮ ಈಶ್ವರ್, ನಮ್ಮ ಅಲ್ಲಾಹನು ಅವತೀರ್ಣಗೊಳಿಸಿದಂತಹ ಗ್ರಂಥಗಳ ಜ್ಞಾನ ನಮ್ಮೆಲ್ಲ ನಮಗೆಲ್ಲರಿಗೂ ಇರಬೇಕು ಎಂಬ ದೃಷ್ಟಿಕೋನದಿಂದ ಈ ಅಭಿಯಾನಕ್ಕೆ ಚಾಲನೆಯನ್ನು ನಾವು ನೀಡಲಿದ್ದೇವೆ. ಇದರ ಮುಂದುವರಿದ ಭಾಗವಾಗಿ ಪವಿತ್ರ ಕುರ್ಆನಿನ ಸೂರತುಲ್ ಕಸಸ್ನನ್ನು ನಾವು ಪ್ರಾರಂಭಿಸಲು ಇಚ್ಛಿಸುತ್ತೇವೆ. ವಾಸ್ತವದಲ್ಲಿ ಈ ಸೂರತ್ ಅದು ಸತ್ಯ ಮತ್ತು ಮಿಥ್ಯದ ನಡುವೆ ಇದ್ದಂತಹ ಸಂಘರ್ಷವನ್ನು ಬಯಲುಗೊಳಿಸುತ್ತದೆ. ಸತ್ಯ ಮತ್ತು ಮಿಥ್ಯದ ನಡುವೆ ಸಂಘರ್ಷವಾದಾಗ ಸತ್ಯಕ್ಕೆ ಮಾತ್ರ ವಿಜಯವಾಗಲಿದೆ ಎಂಬುದು ಈ ಅಧ್ಯಾಯದ ಸಾರಾಂಶ. ಈ ಅಧ್ಯಾಯದಲ್ಲಿ ವಾಸ್ತವದಲ್ಲಿ ಫಿರ್ಔನ್ ಹಾಗೂ ಮೂಸಾ ಅಲೈಹಿಸ್ಸಲಾಮರ ನಡುವೆ ನಡೆದಂತಹ ಸಂಘರ್ಷವನ್ನು ಬಹಳ ವಿಸ್ತಾರವಾಗಿ ಅಲ್ಲಾಹನು ವಿವರಿಸಿದ್ದಾನೆ. ಈ ನಿಟ್ಟಿನಲ್ಲಿ ಮನುಷ್ಯರು ಎಷ್ಟೇ ಸಂಕಷ್ಟದಲ್ಲಿದ್ದರು, ಖಂಡಿತವಾಗಿಯೂ ಕ್ರೂರಿ ವರ್ಗ ಎಷ್ಟೇ ಜುಲ್ಮ್ ಮಾಡಿದರು, ಮನುಷ್ಯರ ಮೇಲೆ ಅತಿರೇಕವನ್ನು ಎಸಗಿದರು, ಅವರ ಮೇಲೆ ನಿರಂತರ ಅವರ ನಿಂದನೆಯನ್ನು ಮಾಡಿದರು, ಸತ್ಯಕ್ಕೆ ವಿಜಯ ಅದು ಅಲ್ಲಾಹನು ನೀಡಿಯೇ ನೀಡುತ್ತಾನೆ. ಸತ್ಯಕ್ಕೆ ವಿಜಯ ದೊರಕಲಿದೆ. ಇದು ಐತಿಹಾಸಿಕವಾದಂತಹ ಸತ್ಯ ಸತ್ಯತೆಯನ್ನು ಅಲ್ಲಾಹನು ಪವಿತ್ರ ಕುರ್ಆನಿನಲ್ಲಿ ಅನೇಕ ಸ್ಥಳಗಳಲ್ಲಿ ವಿವರಿಸಿದ್ದಾನೆ. ಪ್ರತ್ಯೇಕವಾಗಿ ಸೂರತುಲ್ ಕಸಸ್ನಲ್ಲಿ ಇದನ್ನು ಬಹಳ ವಿಸ್ತಾರವಾಗಿ ಅಲ್ಲಾಹನು ವಿವರಿಸಿದ್ದಾನೆ. ಈ ಸೂರತ್ನ ಪ್ರಾರಂಭ ವಾಸ್ತವದಲ್ಲಿ ಅಲ್ಲಾಹನು ಮಾಡುವುದು ತಾಸೀಮ್ ಮೀಮ್ ಎಂಬುದರ ಮುಖಾಂತರವಾಗಿದೆ. ಈ ತಾಸೀಮ್ ಮೀಮನ್ನು ಪವಿತ್ರ ಕುರ್ಆನ್ನಲ್ಲಿ ಅನೇಕ ಸ್ಥಳಗಳಲ್ಲಿ ಈ ಅಕ್ಷರಗಳ ಮುಖಾಂತರ ಅಲ್ಲಾಹನು ಅಧ್ಯಾಯದ ಪ್ರಾರಂಭವನ್ನು ಮಾಡಿದ್ದಾನೆ. ಅಧ್ಯಾಯದ ಪ್ರಾರಂಭವನ್ನು ಈ ಅಕ್ಷರಗಳ ಮುಖಾಂತರ ಮಾಡಿದ್ದಾನೆ. ಇದರ ವಾಸ್ತವದಲ್ಲಿ ಅರ್ಥ ಅಲ್ಲಾಹನ ಹೊರತು ಬೇರೆ ಯಾರಿಗೂ ಕೂಡ ತಿಳಿದಿಲ್ಲ ಎಂಬುದಾಗಿದೆ. ಅನೇಕ ವಿದ್ವಾಂಸರು ಇದರ ಬಗ್ಗೆ ವಿಶ್ಲೇಷಿಸಿದ್ದಾರೆ. ಈ ನಿಟ್ಟಿನಲ್ಲಿ ಆ ತಾಸಿಮ್ ಮೀಮ್ ಎಂಬ ಅಕ್ಷರಗಳ ಅರ್ಥ ಅಲ್ಲಾಹವು ಮಾತ್ರ ತಿಳಿದಿರುತ್ತಾನೆ. ಅದರ ಬಳಿಕ ಅಲ್ಲಾಹನು ಹೇಳುವುದು, ನತ್ಲು ಅಲೈಕ ಮಿನ್ ನಬೈ ಮೂಸಾ ವ ಫಿರ್ಔನ ಬಿಲ್ ಹಕ್ ಲಿಕೌಮಿ ಯುಮಿನೂನ್. ನಾವು ನಿಮಗೆ ಫಿರ್ಔನಿನ ದೃಷ್ಟಾಂತವನ್ನು ವಿವರಿಸಿಕೊಡುತ್ತೇವೆ. ನತ್ಲು ಅಲೈಕ ಮಿನ್ ನಬೈ ಮೂಸಾ ವ ಫಿರ್ಔನ ಬಿಲ್ ಹಕ್ ಲಿಕೌಮಿ ಯುಮಿನೂನ್. ಫಿರ್ಔನ್ ಹಾಗೂ ಮೂಸಾ ಅಲೈಹಿಸ್ಸಲಾಮರ ನಡುವೆ ನಡೆದಂತಹ ಸಂಘರ್ಷ, ಅವರ ವಿವರಣೆಗಳು ಬಹಳ ಸ್ಪಷ್ಟವಾಗಿ ನಾವು ನಿಮ್ಮ ನಿಮಗೆ ತಿಳಿಸಿಕೊಡುತ್ತೇವೆ, ನಾವು ನಿಮಗೆ ಬೋಧಿಸುತ್ತೇವೆ. ಅದು ಆ ಯಾರು ವಿಶ್ವಾಸಿಗಳಿದ್ದಾರೆ ಅವರಿಗೆ ಪ್ರಯೋಜನವಾಗುತ್ತದೆ ಎಂದು ಅಲ್ಲಾಹನು ಹೇಳುತ್ತಾನೆ. ಈ ನಿಟ್ಟಿನಲ್ಲಿ ನಾವು ತಿಳಿಯಬೇಕಾದದ್ದು, ಮೂಸಾ ಅಲೈಹಿಸ್ಸಲಾಂ ಹಾಗೂ ಫಿರೌನಿನ ಚರಿತ್ರೆಯು ಪ್ರಯೋಜನಕಾರಿಯಾಗುವುದು ಗ್ರಂಥಗಳ ಮೇಲೆ ವಿಶ್ವಾಸವಿರಿಸಿದಂತಹ, ಅಲ್ಲಾಹನ ಮೇಲೆ ವಿಶ್ವಾಸವಿರಿಸಿದಂತಹ, ಪ್ರಭುವಿನ ಮೇಲೆ ವಿಶ್ವಾಸವಿರಿಸಿದಂತಹ, ಈ ಜಗತ್ತನ್ನು ನಿಯಂತ್ರಿಸುವವನು ಏಕೈಕನು, ಈ ಜಗತ್ತನ್ನು ಪರಿಪಾಲನೆ ಮಾಡುವವನು ಏಕೈಕನು, ಈ ಜಗತ್ತನ್ನು ಒಟ್ಟಾರೆ ಎಲ್ಲ ನೀ ರೀತಿಯಲ್ಲಿಯೂ ಇದನ್ನು ನಡೆಸುವವನು, ಇದರ ಮ್ಯಾನೇಜ್ ಮಾಡುವವನು ಅಲ್ಲಾಹನು, ಈಶ್ವರನು, ನಮ್ಮ ಪ್ರಭು ಮಾತ್ರ. ಅವನನ್ನು ಅರಿಯದೆ, ಅವನನ್ನು ತಿಳಿಯದೆ, ಅವನ ಮೇಲೆ ವಿಶ್ವಾಸವಿರಿಸದೆ, ಅವನು ಅವತೀರ್ಣಗೊಳಿಸಿದ ಗ್ರಂಥಗಳ ಮೇಲೆ ವಿಶ್ವಾಸವಿರಿಸದ ವಿರಿಸದೆ, ಅವನು ಅವ ಅವನು ಕಳುಹಿಸಿದ ಪ್ರವಾದಿಗಳ ಮೇಲೆ ವಿಶ್ವಾಸವಿರಿಸದೆ, ಅವನ ನಿಶ್ಚಯಿಸಿದಂತಹ ಎಲ್ಲ ವಿಚಾರಗಳನ್ನು ಸ್ಪಷ್ಟವಾಗಿ ಅದನ್ನು ತಿಳಿಯದೆ, ಅದನ್ನು ಅರ್ಥ ಮಾಡದೆ, ಅದರ ಮೇಲೆ ವಿಶ್ವಾಸವಿರಿಸದೆ ನಾವು ಖಂಡಿತವಾಗಿಯೂ ಈ ಗ್ರಂಥಗಳನ್ನು, ಅಧ್ಯಾಯಗಳನ್ನು, ಅಲ್ಲಾಹನು ಕಳುಹಿಸಿರುವಂತಹ ದೃಷ್ಟಾಂತಗಳನ್ನು ನಮಗೆ ತಿಳಿಯಲು ಖಂಡಿತವಾಗಿಯೂ ಸಾಧ್ಯವಾಗದು ಎಂಬುದಾಗಿದೆ ಅಲ್ಲಾಹನು ಈ ಆಯತ್ನ ಮುಖಾಂತರ ನಮಗೆ ತಿಳಿಸುತ್ತಾನೆ. ಅದರ ಬಳಿಕ ಅಲ್ಲಾಹನು ಹೇಳುತ್ತಾನೆ, ಇನ್ನ ಫಿರ್ಔನ ಅಲಾ ಫಿಲ್ ಅರ್ದ್ ವಜಅಲ ಅಹ್ಲಹಾ ಶಿಯಅನ್ ಯಸ್ತದ್ಇಫು ತಾಯಿಫತನ್ ಮಿನ್ಹುಂ ಯುದಬ್ಬಿಹು ಅಬ್ನಾಅಹುಂ ವಯಸ್ತಹಿ ನಿಸಾಅಹುಂ ಇನ್ನಹು ಕಾನ ಮಿನಲ್ ಮುಫ್ಸಿದೀನ್. ಅಲ್ಲಾಹನು ಹೇಳುತ್ತಾನೆ, ಫಿರ್ಔನ್ ಬಹಳ ಕ್ರೂರಿಯಾಗಿದ್ದ, ಬಹಳ ಕ್ರೂರಿಯಾದಂತಹ ವ್ಯಕ್ತಿ, ಆಡಳಿತಗಾರ, ಮನುಷ್ಯರನ್ನು ಬೇರ್ಪಡಿಸುವಂತಹ, ಮನುಷ್ಯರ ನಡುವೆ ಕಂದಕವನ್ನು ನಿರ್ಮಿಸುವಂತಹ, ಮೇಲು ಕೀಲು ಎಂಬ ಭಿನ್ನತೆಯನ್ನು ಪ್ರಚಾರ ಮಾಡುವಂತಹ, ಪಸರಿಸುವಂತಹ ದಯನೀಯವಾದಂತಹ ಆ ಆಡಳಿತಗಾರ ಫಿರೌನ್ ಆಗಿದ್ದಾನೆ ಎಂದು ಅಲ್ಲಾಹನು ವಿವರಿಸುತ್ತಾನೆ. ಅವನು ತನ್ನ ಆಡಳಿತವನ್ನು ಸಂರಕ್ಷಿತ ಸಂರಕ್ಷಣೆಗೊಳಿಸಿರುವಂತಹ ರೀತಿ ಮನುಷ್ಯನ ಮಡು ನಡುವೆ ಕಂದಕವನ್ನು ನಿರ್ಮಾಣ ಮಾಡಿ, ಕಿಪ್ತಿ ಹಾಗೂ ಬನಿ ಇಸ್ರಾಯೀಲರ ಮದ್ ನಡುವೆ ಕಂದಕವನ್ನು ನಿರ್ಮಾಣ ಮಾಡಿ, ಬ ಕಿಪ್ತಿ ಜನಾಂಗವನ್ನು ಬನಿ ಇಸ್ರಾಯೀಲರ ವಿರುದ್ಧ ಎತ್ತಿ ಕಟ್ಟಿ ಅವರ ಮೇಲೆ ಶೋಷಣೆ ಮಾಡುವಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಬನಿ ಇಸ್ರಾಯೀಲರನ್ನು ದಮನಿಸುವಂತಹ, ಶೋಷಣೆ ಮಾಡುವಂತಹ ಒಂದು ಸಿದ್ಧಾಂತವನ್ನು ರೂಪಿಸಿದಂತಹ ಕ್ರೂರಿ ವ್ಯಕ್ತಿಯಾಗಿದ್ದಾನೆ ಫಿರೌನ್ ಎಂದು ಅಲ್ಲಾಹನು ಈ ಮುಖಾಂತರ ಹೇಳುತ್ತಾನೆ. ಅಲ್ಲಾಹನು ಬಹಳ ಸ್ಪಷ್ಟವಾಗಿ ಫಿರೌನಿನ ಪರಿಚಯ ಮಾಡುವುದು, ಅವನು ದೊಡ್ಡ ಫಸಾದಿಯಾದಂತಹ ವ್ಯಕ್ತಿ, ಅಶಾಂತಿಗೆ ಪ್ರೇರಣೆ ನೀಡುವಂತಹ ವ್ಯಕ್ತಿ, ಅಶಾಂತಿಯನ್ನು ಹರಡುವಂತಹ ವ್ಯಕ್ತಿ ಎಂದು ಅಲ್ಲಾಹನು ಈ ಮೂಲಕ ನಮಗೆ ವಿವರಿಸಿಕೊಡುತ್ತಾನೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ವಿವರಣೆಯ ಬಳಿಕ ನಮ್ಮ ಜೀವನದಲ್ಲಿ ಪವಿತ್ರ ಕುರ್ಆನಿನ ಶಿಕ್ಷಣವನ್ನು ಅಳವಡಿಸುವ ಮುಖಾಂತರ ಈ ಶಾಂತಿಯುತವಾದಂತಹ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿ ಒಂದು ಉನ್ನತವಾದಂತಹ ಶಾಂತಿಯುತ ಸಮಾಜವನ್ನು ನಿರ್ಮಾಣ ಮಾಡುವ ಪ್ರತಿಜ್ಞೆಯನ್ನು ನಾವೆಲ್ಲರೂ ಕೂಡ ಕೈಗೊಳ್ಳಬೇಕಾಗಿದೆ. ಅದರ ಬಳಿಕ ಅಲ್ಲಾಹನು ಹೇಳುತ್ತಾನೆ, ವನುರೀದು ಅನ್ನ ಮುನ್ನ ಅಲಲ್ಲದೀನ ಸ್ತುದ್ಇಫು ಫಿಲ್ ಅರ್ದ್ ವನಜಅಲಹುಮ್ ಅಇಮ್ಮತನ್ ವನಜಅಲಹುಮುಲ್ ವಾರಿಥೀನ್. ನಾವು ಈ ಆಯತ್ತನ್ನು ನಿಮ್ಮ ಮುಕ್ ನಿಮ್ಮ ಮುಂದೆ ವಿವರಿಸಲು ಕಾರಣವೇನೆಂದರೆ, ಯಾರು ದುರ್ಬಲರೆಂದು ಪರಿಗಣಿಸಲ್ಪಡುತ್ತಿದ್ದರು, ಯಾರ ಮೇಲೆ ಅಕ್ರಮದ ಮೇಲೆ ಆಕ್ರಮಣ ನಡೆಯುತ್ತಿತ್ತು, ಯಾರು ದೌರ್ಜನ್ಯವನ್ನು ಸಹಿಸುತ್ತಿದ್ದರು, ಅವರನ್ನು ಉನ್ನತವಾದಂತಹ ವರ್ಚಸ್ಸಿನ ಸ್ಥಾನವನ್ನು ನಾವು ಅವರಿಗೆ ಕೊಡಲು ಇಚ್ಛಿಸುತ್ತಿದ್ದೆವು ಎಂದು ಅಲ್ಲಾಹನು ಹೇಳುತ್ತೇನೆ. ವನುರೀದು ಅನ್ನ ಮುನ್ನ ಅಲಲ್ಲದೀನ ಸ್ತುದ್ಇಫು ಫಿಲ್ ಅರ್ದ್. ಭೂಮಿಯಲ್ಲಿ ಬನಿ ಇಸ್ರಾಯೇಲರಿಗಿಂತ ಶೋಷಿತ ವರ್ಗ ಒಂದು ಇರಲಿಲ್ಲ. ಆ ನಿಟ್ಟಿನಲ್ಲಿ ಎಲ್ಲ ತರಹದ ಶೋಷಣೆಯನ್ನು ಮಾಡುವ ಮುಖಾಂತರ ಶೋಷಣೆಗೆ ದೌರ್ಜನ್ಯಕ್ಕೆ ಸಾಕ್ಷ್ಯವಾದಂತಹ ಫಿರೌನ್ ಅಲ್ಲಾಹನು ಹೇಳುತ್ತಾನೆ, ಬನಿ ಇಸ್ರಾಯೇಲರಿಗೆ ಇಜ್ಜತ್ತನ್ನು ನೀಡಲು, ಅವರಿಗೆ ಉನ್ನತವಾದಂತಹ ಸ್ಥಾನವನ್ನು ನೀಡಲು. ಅದೇ ರೀತಿ ಫಿರೌನ್ ಹಾಮಾನ್ ಅವರಿಗೆ, ಹಾಮಾನ್ ಅಂತಹ ಎಲ್ಲ ಕ್ರೂರಿಗಳಿಗೆ ಉನ್ನತವಾದಂತಹ ಶಿಕ್ಷೆಯನ್ನು ನೀಡುವುದರ ಮುಖಾಂತರ ಈ ಪಾಠವನ್ನು ಕಲಿಸಲು ನಾವು ಮುಂದಾಗಿದ್ದೇವೆ, ನಾವು ಅದರ ಆ ವಿಚಾರವನ್ನು ನಿಮ್ಮ ಮುಂದೆ ಇಡುತ್ತಿದ್ದೇವೆ ಎಂದು ಅಲ್ಲಾಹನು ಹೇಳುತ್ತಾನೆ. ವನಜಅಲಹುಮ್ ಅಇಮ್ಮತನ್ ವನಜಅಲಹುಮುಲ್ ವಾರಿಥೀನ್. ನಾವು ಅವರನ್ನು ನಾಯಕರನ್ನಾಗಿ ಮಾಡುತ್ತೇವೆ, ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನಗಳನ್ನು ನಾವು ನೀಡುತ್ತೇವೆ ಎಂದು ಅಲ್ಲಾಹನು ಹೇಳುತ್ತಾನೆ. ಈ ನಿಟ್ಟಿನಲ್ಲಿ ಅಲ್ಲಾಹನು ಬಹಳ ಸ್ಪಷ್ಟವಾದಂತಹ ಉನ್ನ ಒಂದು ಶಿಕ್ಷಣವನ್ನು ನೀಡುವುದೇನೆಂದರೆ, ಬನಿ ಇಸ್ರಾಯೇಲರು ಎಷ್ಟು ಕಾಲಕ್ಕೆ ದೌರ್ಜನ್ಯವನ್ನು ಎದುರಿಸಿದಂತಹ ಒಂದು ಜನಾಂಗ, ನಿರಂತರವಾದಂತಹ ದೌರ್ಜನ್ಯ, ಶೋಷಣೆ, ಎಲ್ಲ ರೀತಿಯ ದಬ್ಬಾಳಿಕೆಯನ್ನು ಸಹಿಸಿಕೊಂಡು ಮುಂದೆ ಸಾಗಿದಂತಹ ಒಂದು ಜನಾಂಗವಾಗಿದೆ ಬನಿ ಇಸ್ರಾಯೇಲ್. ಅಲ್ಲಾಹನು ಹೇಳುತ್ತಾನೆ, ಇವರಿಗೆ ಇಜ್ಜತ್ತನ್ನು ನೀಡಲು, ಇವರಿಗೆ ಉನ್ನತವಾದಂತಹ ಸ್ಥಾನವನ್ನು ನೀಡಲು, ಇವರ ಇವರು ಎದುರಿಸಿದಂತಹ ಯಾವುದೆಲ್ಲ ಶಿಕ್ಷೆಗಳಿವೆ, ಶಿಕ್ಷೆಯಿಂದ ಮುಕ್ತಿಯನ್ನು ಅವರಿಗೆ ನೀಡಲು ನಾವು ಅವರಿಗೆ ಉನ್ನತ ಸ್ಥಾನವನ್ನು ನೀಡುತ್ತೇವೆ, ಅದನ್ನು ನಾವು ಇಚ್ಛಿಸುತ್ತೇವೆ ಎಂದು ಅಲ್ಲಾಹನು ಹೇಳುತ್ತಾನೆ. ಅದರ ಬಳಿಕ ಅಲ್ಲಾಹನು ಹೇಳುತ್ತಾನೆ, ವನುಮಕ್ಕಿನ ಲಹುಂ ಫಿಲ್ ಅರ್ದ್ ವನುರಿಯ ಫಿರ್ಔನ ವಹಾಮಾನ ಜುನೂದಹುಮ ಮಿನ್ಹುಮ್ ಮಾ ಕಾನು ಯಹ್ದರೂನ್. ನಾವು ಬನಿ ಇಸ್ರಾಯೇಲರಿಗೆ ಸಾಮರ್ಥ್ಯವನ್ನು ನೀಡಿದ್ದೇವೆ. ಯಾಕೆ ಅಂದರೆ ಫಿರೌನ್ ಕಂಡ ಸ್ವಪ್ನ ಅವನು ಬನಿ ಇಸ್ರಾಯೀಲರ ಮೇಲೆ ದಬ್ಬಾಳಿಕೆ ಮಾಡಲು ಅವನಿಗೆ ಪ್ರೇರೇಪಿಸಿದೆ. ಅವನು ಖಂಡಿತವಾಗಿಯೂ ಇಷ್ಟು ಕ್ರೂರಿತನವನ್ನು ಮೆರೆಯಲು ಕಾರಣ ಒಂದು ಸ್ವಪ್ನದ ಕಾರಣ. ಅಧಿಕಾರವನ್ನು ಬಲಪಡಿಸಲು, ಅಧಿಕಾರವನ್ನು ಸಂರಕ್ಷಿಸಲು, ಅಧಿಕಾರದ ದಾಹವನ್ನು ಈಡೇರಿಸಲು, ಅಧಿಕಾರವನ್ನು ಭದ್ರಗೊಳಿಸಲು ಎಲ್ಲ ತರಹದ ವ್ಯವಸ್ಥೆಯನ್ನು ಅವನು ಮಾಡಲು ಸಿದ್ಧನಾಗಿದ್ದಾನೆ. ಮನುಷ್ಯರನ್ನು ಕೊಲ್ಲಲು, ಅಲ್ಲಿದ್ದಂತಹ ಮಹಿಳೆಯರ ಮೇಲೆ ದೌರ್ಜನ್ಯವೆಸಗಲು, ಪುರುಷರ ಮೇಲೆ ಆಕ್ರಮಣ ನಡೆಸಲು, ಪುರುಷರನ್ನು ಹತ್ಯೆ ಮಾಡಲು ಎಲ್ಲ ರೀತಿಯ ಪಿತೂರಿಯನ್ನು ಮಾಡಲು ಕೂಡ ಹಿಂಜರಿಯದಂತಹ ವ್ಯಕ್ತಿಯಾಗಿದ್ದಾನೆ ಫಿರೌನ್ ಎಂದು ಅಲ್ಲಾಹನು ಹೇಳುತ್ತಾನೆ. ಫಿರೌನ್ ಯಾವ ವಿಚಾರವನ್ನು ಅಂಜುತ್ತಿದ್ದ, ಹೆದರುತ್ತಿದ್ದ, ಅದನ್ನೇ ಅಲ್ಲಾಹನು ತನ್ನ ಅಪಾರವಾದಂತಹ ಕರುಣೆಯ ಮುಖಾಂತರ ಅಲ್ಲಾಹನು ತೋರಿಸಿಕೊಡುತ್ತಾನೆ. ಫಿರೌನ್ ವಾಸ್ತವದಲ್ಲಿ ತನ್ನ ಅಧಿಕಾರವನ್ನು ಬಲಪಡಿಸಲು ಇಷ್ಟೆಲ್ಲ ಕ್ರೂರಿತನವನ್ನು ಮೆರೆದರೂ ಅಲ್ಲಾಹನು ಮೂಸಾ ಅಲೈಹಿಸ್ಸಲಾಮರನ್ನು ಫಿರೌನಿನ ಆಸನದಲ್ಲಿ ಸ್ಥಾನವನ್ನು ನೀಡಿ ಮೂಸಾ ಅಲೈಹಿಸ್ಸಲಾಮರನ್ನು ಫಿರೌನಿನ ಮುಖಾಂತರ ಅಲ್ಲಾಹನು ಬೆಳೆಸಿ ಒಂದು ಉನ್ನತವಾದಂತಹ ಮಾರ್ಗದರ್ಶನವನ್ನು, ನಿದರ್ಶನವನ್ನು ಅಲ್ಲಾಹನು ನಮಗೆ ನೀಡಿದ್ದಾನೆ. ಈ ನಿಟ್ಟಿನಲ್ಲಿ ಅಲ್ಲಾಹನ ಅಪಾರವಾದಂತಹ ಅನುಗ್ರಹಗಳ ಮೇಲೆ ನಮಗೆ ಭರವಸೆಯನ್ನು ಇಟ್ಟುಕೊಂಡು ನಾವು ನಮ್ಮ ಜೀವನವನ್ನು ಮುಂದೆ ಸಾಗಬೇಕಾಗಿದೆ. ನಾವೆಲ್ಲರೂ ಕೂಡ ಕುರ್ಆನನ್ನು ಕಲಿಯುವಂತಹ, ಕುರ್ಆನನ್ನು ಇತರ ಜನಾಂಗದವರಿಗೆ ತಿಳಿಸುವಂತಹ, ಅವರಿಗೆ ಕಳಿಸುವಂತಹ ಎಲ್ಲ ವ್ಯವಸ್ಥೆಗಳು ನಾವು ಮಾಡಬೇಕಾಗಿದೆ. ಅಲ್ಲಾಹನು ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಮುಂದೆ ಇನ್ಶಾ ಅಲ್ಲಾ ಇದರ ಮುಂದುವರಿದ ಭಾಗವನ್ನು ನಾವು ನಿಮ್ಮ ಮುಂದೆ ಇಡಲಿದ್ದೇವೆ. ನೀವು ಇದರಿಂದ ಪ್ರಯೋಜನ ಪಡೆಯುತ್ತೀರಿ ಎಂದು ನಾವು ನಿರೀಕ್ಷಿಸುತ್ತೇವೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.